ಏನು ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಹೊಸ ರಸ್ತೆ ಮಾಡುವಂಥ ಸಂದರ್ಭದಲ್ಲಿ ಹೆದ್ದಾರಿ ಪ್ರಾಧಿಕಾರದವರು ರೈತರ ಜಮೀನಿಗೆ ಪರಿಹಾರ ಕೊಟ್ಟಿಲ್ಲ ಮತ್ತು ಸಮರ್ಪಕವಾದ ಪರಿಹಾರ ಸಿಗ್ತಾ ಇಲ್ಲ, ಬಹಳ ವಿಳಂಬ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರ ಇಟ್ಕೊಂಡು ಎಲ್ಲ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಮತ್ತು ಹಲವಾರು ರೈತ ಸಂಘಟನೆಗಳ ವಿಚಾರದಲ್ಲೂ ಕೂಡ ರೈತರ ಸಮಸ್ಯೆಗಳ ಕುರಿತು ಮಾತಾಡ್ತಾ ಇದ್ದಾರೆ. ಎಲ್ಲ ವಿಚಾರವನ್ನು ಕೇಳಿ ಈಗ ಅದಕ್ಕೆ ಮುಂದಿನ ಒಂದು ಹೋರಾಟವನ್ನು ರೂಪಿಸಲಿಕ್ಕೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಎಚ್ಚರಿಕೆ ಕೊಡಲಿಕ್ಕೆ ಒಂದು ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಬಹಳ ಮುಖ್ಯವಾಗಿ ದೇಶಾದ್ಯಂತ ರೈತರು ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನನ್ನು ಮಾಡಬೇಕು, ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು, ಸ್ವಾಮಿನಾಥನ್ ವರದಿಯನ್ನು ಜಾರಿ ತರಬೇಕು ಅಂತೇಳಿ ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಸಂಘಟನೆ ನವದೆಹಲಿಯಲ್ಲಿ ಕಳೆದ 7.5 ವರ್ಷಗಳಿಂದ ಹೋರಾಟ ಮಾಡ್ತಾ ಇದೆ. ಆ ಹೋರಾಟದ ಬಗ್ಗೆ ಕೇಂದ್ರ ಸರ್ಕಾರ ಗಂಭೀರವಾದಂತಹ ಚಿಂತನೆ ಮಾಡಿಲ್ಲ. ಆ ಹಿನ್ನೆಲೆಯಲ್ಲಿ ಮುಂಬರುವ ಆಗಸ್ಟ್ 15ನೇ ತಾರೀಕು ದೇಶಾದ್ಯಂತ ಎಲ್ಲ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಟ್ರ್ಯಾಕ್ಟರ್ ರ್ಯಾಲಿಯನ್ನು ಮಾಡಬೇಕು ಅನ್ನುವಂಥ ನಿರ್ಧಾರವನ್ನು ಮಾಡಿದ್ದೀವಿ. ಆ ನಿರ್ಧಾರದ ಹಿನ್ನೆಲೆಯಲ್ಲಿ ನಾವು ಕೂಡ ರಾಜ್ಯದಲ್ಲಿ ಎಲ್ಲ ಕಡೆ ಟ್ರ್ಯಾಕ್ಟರ್ ರ್ಯಾಲಿ ಮತ್ತು ಮೆರವಣಿಗೆಗಳು, ಪ್ರತಿಭಟನೆಗಳನ್ನ ಆಗಸ್ಟ್ 15ನೇ ತಾರೀಕು ಮಾಡಬೇಕು ಅಂತ ನಿರ್ಧಾರವನ್ನು ಮಾಡಿದ್ದೀವಿ. ಅದೇ ವಿಚಾರದ ಬಗ್ಗೆ ಹೇಳಲಿಕ್ಕೋಸ್ಕರ ನಿಮ್ಮನ್ನು ಕರೆದೆ. ಇವತ್ತೇನು ನಾವು ಸಂಯುಕ್ತ ಕಿಸಾನ್ ಮೋರ್ಚಾ ರಾಷ್ಟ್ರೀಯ ಮಟ್ಟದ ಸಂಘಟನೆ ಕರೆ ಕೊಟ್ಟಿದೆ, ಅದನ್ನು ರಾಜ್ಯಾದ್ಯಂತ ಅದನ್ನು ಜಾರಿ ಮಾಡಬೇಕು, ಆ ಹೋರಾಟ ರೂಪಿಸಬೇಕು ಅಂತೇಳಿ ಮಾಧ್ಯಮದ ಮೂಲಕ ತಿಳಿಸಲಿಕ್ಕೆ ನಮ್ಮನ್ನು ಕರೆದಿದ್ದೀವಿ. ಬಹಳ ಮುಖ್ಯವಾಗಿ ಏನು ನಮ್ಮ ರಾಜ್ಯದಲ್ಲಿ ಭೀಕರವಾದ ಬರಗಾಲ ಬಂದಿದೆ, ಪರಿಹಾರ ಸಿಕ್ಕಿಲ್ಲ ಮತ್ತು ರೈತರ ಹಾಲು ಉತ್ಪಾದಕರಿಗೆ 5 ರೂಪಾಯಿ ಪ್ರೋತ್ಸಾಹಧನ ಬಂದಿಲ್ಲ, ಸುಮಾರು 800 ಕೋಟಿ ರೂಪಾಯಿ ಬರಬೇಕಾಗಿದೆ ಮತ್ತು ರೈತರ ಆತ್ಮಹತ್ಯೆ ನಿರಂತರವಾಗಿ ನಡೀತಾ ಇದೆ. 1200ಕ್ಕೂ ಹೆಚ್ಚು ರೈತರು ಕಳೆದ 1 ವರ್ಷ 3 ತಿಂಗಳಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇವೆಲ್ಲವನ್ನ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ರೈತರ ಆತ್ಮಹತ್ಯೆಯನ್ನು ತಡೆಗಟ್ಟಲಿಕ್ಕೆ ಬೇಕಾದಂಥ ಒಂದು ರೈತ ಪ್ರತಿನಿಧಿಗಳ ಒಳಗೊಂಡಂತ ಒಂದು ತಜ್ಞರ ತಂಡವನ್ನು ರಚನೆ ಮಾಡಿ ಇದು ತಡೆಗಟ್ಟಲಿಕ್ಕೆ ಬೇಕಾದಂಥ ಕಾರ್ಯಯೋಜನೆಯನ್ನು ರೂಪಿಸಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ನಿಮ್ಮ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಇವತ್ತು ರೈತರಿಗೆ ಸಾಲ ನೀತಿ ಸರಿಯಾಗಿಲ್ಲ. ಯಾಕೆಂದರೆ 1 ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಭೂಮಿಗೆ ಕೇವಲ 1 ಲಕ್ಷ ಸಾಲ ಕೊಟ್ಟು ಬೇರೆ ಕಡೆ ಸಾಲ ಸಿಗಬಾರದು ಅನ್ನುವಂಥ ವ್ಯವಸ್ಥೆ ನಿರ್ಮಾಣ ಮಾಡಿದ್ದಾರೆ. ಇದು ಕೂಡ ರೈತರಿಗೆ ಸಂಕಷ್ಟ ಆಗ್ತಾ ಇದೆ. ಮತ್ತೆ ಈ ರೀತಿಯಾಗಿ ಬೆಳೆ ವಿಮೆ ಮಾಡಿಸ್ಕೋತಾರೆ, ಹಣ ಕಟ್ಸ್ಕೋತಾರೆ, ರೈತರಿಗೆ ಪರಿಹಾರ ಬರ್ತಾ ಇಲ್ಲ. ಬೇರೆ ಬೇರೆ ಕಡೆ ಎಲ್ಲ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಈ ರೀತಿ ಸಮಸ್ಯೆಗಳ ಮೇಲೆ ಸಮಸ್ಯೆನೇ ಜಾಸ್ತಿ ಆಗ್ತಾ ಇದೆ ಹೊರತು ಸಮಸ್ಯೆಗಳ ಪರಿಹಾರಕ್ಕೆ ಕ್ರಮಗಳನ್ನು ಕೈಗೊಳ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಎಲ್ಲ ರೈತ ಸಂಘಟನೆಗಳು ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಮೊನ್ನೆ ಕೂಡ ದೆಹಲಿಯಲ್ಲಿ 22ನೇ ತಾರೀಕು ದೊಡ್ಡ ಸಮಾವೇಶವನ್ನು ಮಾಡಿ ಆಗಸ್ಟ್ 15ನೇ ತಾರೀಕಿನ ರ್ಯಾಲಿಯನ್ನ ನಿರ್ಧಾರ ಮಾಡಿದ್ದೀವಿ. ದೇಶದ ತಮಿಳುನಾಡು, ತೆಲಂಗಾಣ, ಮಹಾರಾಷ್ಟ್ರ ಎಲ್ಲ ರಾಜ್ಯಗಳ ಪ್ರತಿನಿಧಿಗಳು ಅದರಲ್ಲಿ ಭಾಗವಹಿಸಿದ್ರು. ನಾನು ಕೂಡ ಅಲ್ಲಿ ಭಾಗವಹಿಸಿ ಈ ವಿಚಾರವನ್ನು ಒಪ್ಪಿಕೊಂಡು ನಮ್ಮ ರಾಜ್ಯದಲ್ಲೂ ಕೂಡ ಈ ಕೆಲಸವನ್ನು ಮಾಡ್ತೀವಿ ಅನ್ನುವಂಥ ವಿಚಾರವನ್ನು ತೀರ್ಮಾನ ಮಾಡಿದ್ದೀವಿ. ಬಿತ್ತನೆ ಬೀಜ ಕೊಟ್ಟರೆ ಅದನ್ನು ಸಂಬಂಧಪಟ್ಟಂತ ಹಿರಿಯ ಅಧಿಕಾರಿಗಳ ಗಮನ ಸೆಳೆದು ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ಹೋರಾಟವನ್ನು ರೂಪಿಸಲಿಕ್ಕೆ ನಮ್ಮ ಸಂಘಟನೆಯ ಮುಖಂಡರಿಗೆ ನಾನು ಇವತ್ತು ತೀರ್ಮಾನವನ್ನು ಕೈಗೊಳ್ತೀವಿ. ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಅವ್ರಿಗೆ ಬಿಸಿ ಮುಟ್ಟಿಸ್ಬೋದು ಅನ್ನೋ ವಿಚಾರದ ಬಗ್ಗೆ ಅವರಿಗೆ ಅರಿವು ಮೂಡಿಸಿ, ಮುಂದಿನ ದಿನಗಳಲ್ಲಿ ನಮಗೆ ಅವಕಾಶ ಇದ್ದರೆ, ಸಮಯಾವಕಾಶ, ನಾನು ಕೂಡ ಬಂದು ಎಲ್ಲ ರೈತರ ಪರವಾಗಿ ನಿಂತುಕೊಂಡು ಏನು STR ರಸ್ತೆ ಇರ್ಬೋದು, ಪರಿಹಾರ ಇರ್ಬೋದು, ಇವೆಲ್ಲ ವಿಚಾರದ ಬಗ್ಗೆ ದೊಡ್ಡ ಹೋರಾಟವನ್ನು ಮಾಡ್ತೀವಿ ಅನ್ನುವಂಥ ನಿರ್ಧಾರವನ್ನು ಮಾಡ್ತೀವಿ. ರಸ್ತೆ ವಿಚಾರನೇ ಚರ್ಚೆ ಮಾಡ್ತಾ ಇದ್ದು ಬಹಳ ಮುಖ್ಯವಾದ ವಿಚಾರ. ಅಲ್ಲಿ ಮಂತ್ರಿಯಾಗಿರಿ, ರೈತರ ಹಿತಕ್ಕೋಸ್ಕರ ಕೆಲಸ ಮಾಡಬೇಕು. ಅವ್ರ ಸ್ವಾರ್ಥಕ್ಕೋಸ್ಕರ ರೈತರು ಬಲಿ ಕೊಟ್ರೆ ನಾವು ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. MLA ಇರಲಿ, ಮುಖ್ಯಮಂತ್ರಿ ಇರಲಿ, ನಾವು ಅದಕ್ಕೆ ಎದುರೋದಿಲ್ಲ. ರೈತರ ಪರ ನಾವಿದ್ದೀವಿ. ನಮ್ಮ ಜೊತೆ ರೈತರ ಕೈ ಜೋಡಿಸಿದ್ರೆ ಅವ್ರಿಗೆ ನ್ಯಾಯ ಕೊಡಿಸ್ತೀವಿ. ಖಂಡಿತವಾಗ್ಲೂ ಕೂಡ ಅವ್ರ ಪರಿಹಾರ ಕೂಡ ಸಮರ್ಪಕವಾದ ಪರಿಹಾರ ಕೊಡಿಸೋದಕ್ಕೆ ನಾವು ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧ ಇದ್ದೀವಿ. ಕುರುಬೂರು ಶಾಂತಕುಮಾರ್, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ರಾಜ್ಯ ಅಧ್ಯಕ್ಷ.